Welcome to Little Star A to Z. ಇವತ್ ನಾವು j ಅಕ್ಷರದಿಂದ ಸ್ಟಾರ್ಟ್ ಆಗುವಂತ ಗಂಡು ಮಗುವಿನ ಹೆಸರುಗಳನ್ನ ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಅನ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದ ಕೆಳಗಿರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ಹೊಸ ಹೆಸರುಗಳಿರುವ ವಿಡಿಯೋ ಹಾಕಿದವಾಗ ನಿಮ್ಗೆ ನೋಟಿಫಿಕೇಶನ್ ಸಿಕ್ಕತ್ತೆ. ಹಾಗೆ ನೀವು ಆ ಹೊಸ ಹೆಸರುಗಳಿರುವ ವಿಡಿಯೋಗಳನ್ನು ಕೂಡ ನೋಡಬಹುದು. ಹಾಗಾದ್ರೆ ಶುರು ಮಾಡುವ. ಇವತ್ತಿನ ಮೊದಲನೇ ಹೆಸರು ಜ್ಯೋತಿಕ್. ಜ್ಯೋತಿಕ್ ಅಂತ ಹೇಳಿದ್ರೆ ಬ್ರಿಲಿಯಂಟ್, ಮತ್ತೆ ಇನ್ನೊಂದು ಅರ್ಥ ಜ್ವಾಲೆ ಅನ್ನುವಂಥ ಅರ್ಥ ಕೂಡ ಇದೆ. ಜನೀಶ್. ಜನೀಶ್ ಅಂತ ಹೇಳಿದ್ರೆ ಮನುಷ್ಯರ ಪ್ರಭು, ಮಾನವರ ಪ್ರಭು ಎನ್ನುವಂಥ ಅರ್ಥವನ್ನ ಕೊಡುತ್ತದೆ. ಜಾಧವ್. ಜಾಧವ್ ಅಂತ ಹೇಳಿದ್ರೆ ಒಬ್ಬ ಯಾದವ ಕುಲದವ, ಜಾಧವ್. Next name Jagan. Jagan ಅಂತ ಹೇಳಿದ್ರೆ ಯೂನಿವರ್ಸ್, ಹಾಗೆ ಇನ್ನೊಂದು ಅರ್ಥ ಸಿಮಿಲರ್ ಪ್ರಪಂಚ. ಜಗತ್. ಜಗತ್ ಅಂತ ಹೇಳಿದ್ರೆ ಬ್ರಹ್ಮಾಂಡ, ಜಗತ್ತು ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. Next name Jaivanth. Jaivanth ಅಂತ ಹೇಳಿದ್ರೆ ವಿಜಯ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜಶಿತ್. ಜಶಿತ್ ಅಂತ ಹೇಳಿದ್ರೆ ರಕ್ಷಕ ಎನ್ನುವಂತ ಅರ್ಥ ಇದೆ. ನೆಕ್ಸ್ಟ್ ನೇಮ್ ಜಶುನ್. ಜಶುನ್ ಅಂತ ಹೇಳಿದ್ರೆ ಆಚರಣೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. Next name Jaspal. Jaspal ಅನ್ನುವಂಥದ್ದು ಶ್ರೀಕೃಷ್ಣ ಪರಮಾತ್ಮನ ಅನೇಕ ಹೆಸರುಗಳಲ್ಲಿ ಒಂದು. ಜಸ್ವಂತ್. ಜಸ್ವಂತ್ ಅಂತ ಹೇಳಿದ್ರೆ ಪ್ರಸಿದ್ಧ. ಜಾತನ್ಯ. ಜಾತನ್ಯ ಅಂತ ಹೇಳಿದ್ರೆ ಸಾಗರ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. Next name Jatin. Jatin ಅಂತ ಹೇಳಿದ್ರೆ ಭಗವಾನ್ ಶಿವನ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. Next name Javed. Javed ಅಂತ ಹೇಳಿದ್ರೆ ಅಮರ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. Next name Javin. Javin ಅಂದ್ರೆ ಸ್ವಿಫ್ಟ್ ಅನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ಜೈದೀಪ್. ಜೈದೀಪ್ ಅಂತ ಹೇಳಿದ್ರೆ ಬೆಳಕಿನ ವಿಜಯ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. Next name Jaidev. ಜೈದೇವನಂದ್ರೆ ದೇವರ ವಿಜಯ. ನೆಕ್ಸ್ಟ್ ನೇಮ್ ಜೈಧರ್. ಜೈಧರ್ ಅಂತ ಹೇಳಿದ್ರೆ ವಿಜಯಧಾರಕ ಎನ್ನುವಂತ ಅರ್ಥ ಇದೆ. ಜೈಕಾರ್. ಜೈಕಾರ್ ಅಂತ ಹೇಳಿದ್ರೆ ವಿಜಯದ ಗಣಿ ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ಜೈಮನ್. ಜೈಮನ್ ಅಂತ ಹೇಳಿದ್ರೆ ವಿಜಯಶಾಲಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. Next name Jairaj. Jairaj ಅಂತ ಹೇಳಿದ್ರೆ ವಿಜಯದ ಪ್ರಭು.
Next name Jaipal. Jaipal ಅಂದ್ರೆ ಭಗವಾನ್ ಬ್ರಹ್ಮನ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ಜೈಶಂಕರ್. ಜೈಶಂಕರ್ ಅಂದ್ರೆ ಶಿವನ ವಿಜಯ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜಾವೇಶ್. ಜಾವೇಶ್ ಅಂದ್ರೆ ದೇವರಿಗೆ ಸಂಬಂಧಿಸಿದೆ ಎನ್ನುವಂತ ಅರ್ಥ ಇದೆ. ನೆಕ್ಸ್ಟ್ ನೇಮ್ ಜಯದ್. ಜಯದ್ ಅಂತ ಹೇಳಿದ್ರೆ ಗೆಲುವಿಗೆ ಕಾರಣವಾಗುತ್ತದೆ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜಯಸೂರ್ಯ. ಜಯಸೂರ್ಯ ಅಂದ್ರೆ ವಿಜಯದ ಸೂರ್ಯ ಎನ್ನುವಂತ ಅರ್ಥ ಇದೆ. ನೆಕ್ಸ್ಟ್ ನೇಮ್ ಜಯೇಂದ್ರ. ಜಯೇಂದ್ರ ಅಂದ್ರೆ ವಿಜಯದ ಪ್ರಭು ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಜಯೇಶ್. ಜಯೇಶ್ ಅಂತ ಹೇಳಿದ್ರೆ ವಿಕ್ಟರ್, ವಿಜಯ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಜೀವನ್. ಜೀವನ್ ಅಂತ ಹೇಳಿದ್ರೆ ಜೀವನ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜೆನಿಲ್. ಜೆನಿಲ್ ಅಂದ್ರೆ ವಿಜಯಶಾಲಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜನೀಶ್. ಜನೀಶ್ ಅಂತ ಹೇಳಿದ್ರೆ ದೇವರ ಕೃಪೆಯ. ಜಿನೇಂದ್ರ. ಜಿನೇಂದ್ರ ಅಂತ ಹೇಳಿದ್ರೆ ಜೀವನದ ಪ್ರಭು. ಜಿನೇಶ್. ಜಿನೇಶ್ ಅಂದ್ರೆ ವಿಜಯಗಳ ಪ್ರಭು. ನೆಕ್ಸ್ಟ್ ನೇಮ್ ಜೇಷನ್. ಜೇಷನ್ ಅಂತ ಹೇಳಿದ್ರೆ ಬುದ್ಧಿವಂತ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಜಿಷ್ಣು. ಜಿಷ್ಣು ಎನ್ನುವಂಥದ್ದು ಅರ್ಜುನನ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ, ಜಿಷ್ಣು. ನೆಕ್ಸ್ಟ್ ನೇಮ್ ಜಿತೇಂದ್ರ. ಜಿತೇಂದ್ರ ಅಂತ ಹೇಳಿದ್ರೆ ವಿಜಯಶಾಲಿ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಜಿತ್ವನ್. ಜಿತ್ವನ್ ಅಂತ ಹೇಳಿದ್ರೆ ವಿಜಯಶಾಲಿ ಎನ್ನುವಂತ ಅರ್ಥವನ್ನ ಇದು ನೀಡುತ್ತದೆ. ಜಿವಲ್. ಜಿವಲ್ ಅಂತ ಹೇಳಿದ್ರೆ ಜೀವ ತುಂಬಿದೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಜೀವಿತೇಶ್ ಅಂತ ಹೇಳಿದ್ರೆ ದೇವರು, ಪರಮಾತ್ಮ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಜಿಯಾನ್. ಜಿಯಾನ್ ಅಂದ್ರೆ ಯಾವಾಗಲೂ ಸಂತೋಷವಾಗಿರುವವನು, ಜಿಯಾನ್. ನೆಕ್ಸ್ಟ್ ನೇಮ್ ಜ್ಞಾನೇಶ್. ಜ್ಞಾನೇಶ್ ಅಂದ್ರೆ ಜ್ಞಾನದ ಪ್ರಭು ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ಜ್ಯೋತಿಸ್ಕ್. ಜ್ಯೋತಿಸ್ಕ್ ಅಂತ ಹೇಳಿದ್ರೆ ಪ್ರಕಾಶಕ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ.
ಜ್ಯೋತಿರ್ಧರ್ ಅಂತ ಹೇಳಿದ್ರೆ ಜ್ವಾಲೆಯ ನಿಯಂತ್ರಕ ಅಥವಾ ಬೆಳಕಿನ ನಿಯಂತ್ರಕ. ಜಾಗ್ರತ್, ಜಾಗ್ರತ್ ಅಂತ ಹೇಳಿದ್ರೆ ಎಚ್ಚರವಾಯಿತು, ಎಚ್ಚರ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಜಾಗ್ರವ್, ಜಾಗ್ರವ್ ಅಂತ ಹೇಳಿದ್ರೆ ಸೂರ್ಯ, ಹಾಗೆ ಜಾಗರೂಕ ಎನ್ನುವಂತ ಅರ್ಥ ಕೂಡ ಇದೆ. ಜಾಹ್ನವ್, ಜಾಹ್ನವ್ ಅನ್ನುವಂಥದ್ದು ಒಬ್ಬ ಋಷಿಯ ಹೆಸರು. ನೆಕ್ಸ್ಟ್ ನೇಮ್ ಜಗದ, ಜಗದ ಅಂತ ಹೇಳಿದ್ರೆ ವಿಶ್ವ ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜಗದೀಪ್, ಜಗದೀಪ್ ಅಂತ ಹೇಳಿದ್ರೆ ಪ್ರಪಂಚದ ಬೆಳಕು ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜಗದೀಶ್, ಜಗದೀಶ್ ಅಂತ ಹೇಳಿದ್ರೆ ಜಗತ್ತಿನ ದೇವರು ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜೈನೇಶ್, ಜೈನೇಶ್ ಎಂದು ಹೇಳುವುದು ಗಣೇಶ ದೇವರ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ಜೈಶೀಲ್, ಜೈಶೀಲ್ ಅಂತ ಹೇಳಿದ್ರೆ ವಿಜಯಶಾಲಿ ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ಕೊಟ್ಟಿರುವ ಹೆಸರುಗಳಲ್ಲಿ ಯಾವ್ದಾದ್ರು ಹೆಸರು ಇಷ್ಟ ಆದ್ರೆ ಕಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.